Welcome back to my channel. ನಾನು Sunanda Allalli. ಹರ್ಬಲ್ ಆಯಿಲನ್ನು ಮಾಡೋದು ಮನೆಯಲ್ಲಿ ಮಾಡೋದನ್ನು ನೋಡೋಣ ಬನ್ನಿ. ಫಸ್ಟಿಗೆ ಇದಕ್ಕೆ ಕೊಬ್ಬರಿ ಎಣ್ಣೆ ತೊಗೊಳ್ರಿ, ಗರಿಕೆ ಹುಲ್ಲು, ದಾಸವಾಳದ ಹೂವು, ಆಮೇಲೆ ತುಳಸಿ ಎಲೆ, ಮೆಹಂದಿ ಎಲೆ, ಆಮೇಲೆ ದಾಸವಾಳದ ಎಲೆ, ಆಮೇಲೆ ಅಂಬಾಡಿ ಎಲೆ, ಆಮೇಲೆ ಬೇವಿನ ತಪ್ಪಲ, ಸ್ವಲ್ಪ ರೋಸ್ ಹೂವು, ಆಮೇಲೆ ಇಷ್ಟು ಕೊಬ್ಬರಿ ಎಣ್ಣೆ ಸಾಕು. ಇನ್ನು ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಈರುಳ್ಳಿ, ಲವಂಗ, ಲವಳ್ಸರ, ಆಮೇಲೆ ಕರಿಬೇವು, ಆಮೇಲೆ ಮೆಂತ್ಯಕಾಳು ಇಷ್ಟಿದ್ದರೆ ಸಾಕು ಸಾಕು ಎಣ್ಣೆ ಮಾಡೋಕ್ಕೆ. ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಳ್ರಿ. ಬಿಸಿ ಇಡು ಬಿಸಿ ಇಡ್ಬೇಕು ಇದನ್ನು. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಜಾಸ್ತಿ ಇದ್ದರೆ ಜಾಸ್ತಿ ಹಾಕ್ಕೊಳ್ರಿ. ನನ್ನ ಹತ್ರ ಇಷ್ಟೇ ಇರೋದು, ಇಷ್ಟ ಹಾಕ್ತಾಯಿದ್ದೀನಿ ಈಗ ಎಣ್ಣೆನ. ಅಷ್ಟೇ ಎಣ್ಣೆ ಹಾಕ್ಕೊಳ್ರಿ. ಹಾಕ್ಕೊಂಡು ಈ ಪದಾರ್ಥಗಳನ್ನೆಲ್ಲ ಹಾಕ್ಕೊಂಬಿಡ್ರಿ. ಆಮೇಲೆ ಗರಿಕೆ ಹುಲ್ಲು, ಬೇವಿನ ತಪ್ಪಲ, ಎಲೆ, ಅಂಬಾಡಿ ಎಲೆ, ದಾಸವಾಳದ ಎಲೆ, ದಾಸವಾಳದ ಹೂವು, ರೋಸು, ಮೆಹಂದಿ ಎಲೆ, ತುಳಸಿ ಎಲೆ, ಇವು ಇಷ್ಟು ಹಾಕಿ ಎಣ್ಣೆಯಲ್ಲಿ ಹಾಕಿ ಎಣ್ಣೆನ ಕುದಿಸ್ಬೇಕು. ಇದನ್ನು ಟ್ರೈ ಮಾಡಿ ನೋಡಿರಿ ಮನೆಯಲ್ಲಿ ನೀವು ಕೂಡ. ನಾನು ಇದನ್ನೇ ಹಚ್ತಾಯಿದ್ದೆ ಮೊದಲು, ಒಂದು ತಿಂಗಳು ಹಚ್ಚಿದ್ದೆ, ಆಮೇಲೆ ಗ್ಯಾಪ್ ಮಾಡ್ಕೊಂಡಿದ್ದೆ. ಮತ್ತು ಈಗ ಟ್ರೈ ಮಾಡ್ಬೇಕಂತಂದು ಇವಾಗ ಹಚ್ತಾಯಿದ್ದೀನಿ ಎಣ್ಣೆನ. ಎಣ್ಣೆ ಹಚ್ಚೋದ್ರಿಂದ ಕೂದಲು ಉಚ್ಚೋದು ಕಮ್ಮಿ ಆಗುತ್ತೆ. ನನಗೆ ಭಾಳ ಉಸ್ ಉಸ್ತಾ ಇದೆ, ಅದಕ್ಕೋಸ್ಕರ ಈ ಎಣ್ಣೆ ಮಾಡ್ತಾಯಿದ್ದೀನಿ. ನಮ್ಮ ಕೂಡ ನೀವು ಕೂಡ ಇದನ್ನು ಟ್ರೈ ಮಾಡಿ. ನಾನು ಕೂಡ ಇದನ್ನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ಎಣ್ಣೆ ಹಚ್ಚೋದ್ರಿಂದ ಕೂದಲೆಲ್ಲ ಉಚ್ಚೋದಿಲ್ಲ. ಆಮೇಲೆ ಕೂದಲು ತಿಂಡಿ ಕೊಡ್ತಾಯಿದ್ದರೆ ಅದು ಕೂಡ ಆಗಲ್ಲ. ಯಾಕಂದರೆ ಇದರಲ್ಲಿ ಬೇವಿನ ತಪ್ಪಲು ಹಾಕಿದೆಯಲ್ಲ, ಅದಕ್ಕೋಸ್ಕರ ಡ್ಯಾಂಡ್ರಫ್ ಕೂಡ ಆಗೋದಿಲ್ಲ. ಆಮೇಲೆ ತಲೆ ಕೂಡ ತಿಂಡಿ ಕೊಡೋದಿಲ್ಲ. ಅದಕ್ಕೋಸ್ಕರ ಈ ಎಣ್ಣೆನ ಬಳಸ್ರಿ. ಆಮೇಲೆ ಕೂದಲು ಕೂಡ ಉದ್ದನೂ ಬರುತ್ತೆ. ಒಮ್ಮೆ ಈ ಎಣ್ಣೆನ ಟ್ರೈ ಮಾಡಿ ನೋಡಿರಿ ಮನೆಯಲ್ಲಿ, ಚೆನ್ನಾಗಿರುತ್ತೆ. ಇದು ಇನ್ನೂ ಕುದ್ದಿಲ್ಲ, ಇನ್ನೂ ಕುದಿಬೇಕು, ಚೆನ್ನಾಗಿ ಕಲರ್ ಬಿಡಬೇಕು. ಅಲ್ಲಿವರೆಗೂ ಇದನ್ನು ಕುದಿಸ್ತಾನೇ ಇರಬೇಕು ಈ ಎಣ್ಣೆನ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಫಾಲೋ ಮಾಡಿರಿ. ಏನಾರ ಇದ್ದರೆ ಕಮೆಂಟ್ ಮಾಡಿರಿ. ನಾವು ಏನಾಗಿದೆ ಏನಿಲ್ಲ ಅನ್ನೋದು ಗೊತ್ತಾಗುತ್ತೆ ಕಮೆಂಟ್ ಮುಖಾಂತರ. ಕಮೆಂಟ್ ಮಾಡಿರಿ. ನೋಡಿರಿ, ಇದು ಎಣ್ಣೆ ಇನ್ನೂ ಕುದಿಬೇಕು ಚೆನ್ನಾಗಿ, ಇನ್ನೂ ಕುದ್ದಿಲ್ಲ ಇದು. ಮನೆಯಲ್ಲೇ ನೀವು ಟ್ರೈ ಮಾಡಿ ನೋಡಿರಿ ಈ ಎಣ್ಣೆನ. ಈ ಎಣ್ಣೆ ನೈಟ್ ಹಚ್ಕೊಂಡು ಬೆಳಿಗ್ಗೆ ತೊಳ್ಕೊಂಬಿಡ್ರಿ. ವಾರದಲ್ಲಿ ಟೂ ಟೈಮ್ ಈ ಎಣ್ಣೆನ ಯೂಸ್ ಮಾಡ್ಕೊತ ಬನ್ನಿ. ಅಪ್ ಟು ತ್ರೀ ಮಂತ್ ಮಟ್ಟ ನೀವು ಈ ಎಣ್ಣೆನ ಯೂಸ್ ಮಾಡ್ಕೊತ ಬರಬೇಕು. ಅಂದರೆ ರಿಸ್ ರಿಸಲ್ಟ್ ಏನನ್ನೋದು ಈ ಎಣ್ಣೆ ಮುಖಾಂತರ ನಿಮ್ಗೆ ಗೊತ್ತಾಗ್ತಾಯಿದೆ, ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ಎಣ್ಣೆ ಕೂಡ ಈಗ ಸ್ವಲ್ಪ ಲೈಟಾಗಿ ಕಲರ್ ಬಿಡ್ತಾ ಇದೆ. ಇನ್ನೂ ಬಿಡಬೇಕಿದೆ, ಇನ್ನೂ ಕುದಿಬೇಕು. ಕುದಿಯಕ್ಕೆ ಬಿಡ್ರಿ ಇದನ್ನು. ಲೋ ಫ್ಲೇಮಲ್ಲಿ ಇಟ್ಟು ಇಟ್ಕೊಂಡಿರಿ ಒಲಿನ.
ನೋಡಿ ಫ್ರೆಂಡ್ಸ್, ಇವಾಗ ಲೈಟಾಗಿ ಎಣ್ಣೆ ಕಲರನ್ನು ಚೇಂಜ್ ಆಗ್ತಾಯಿದೆ. ಆಗ ಫಾಲೋ ಮಾಡಿರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ನಮಗೂ ಕೂಡ ಹೆಲ್ಪ್ ಆಗ್ತದೆ. ನೋಡಿ ಫ್ರೆಂಡ್ಸ್, ಈ ಥರ ಕುದಿಬೇಕು, ಇನ್ನೂ ಕುದಿಬೇಕಿದೆ, ಇನ್ನೂ ಡ್ರೈ ಆಗುತ್ತೆ ಎಲ್ಲ. ಕುದ್ದು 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 ಇದು ಎಲ್ಲ ಇಂಗ್ರೀಡಿಯೆಂಟ್. ನೋಡಿ ಫ್ರೆಂಡ್ಸ್, ಇನ್ನೂ ಕಪ್ಪಾಗಬೇಕಿದು, ಇನ್ನೂ ಕಲರ್ ಬಂದಿಲ್ಲ, ಇನ್ನೂ ಸ್ವಲ್ಪ ಕಲರ್ ಬರಬೇಕಿದು. ನೋಡಿ ಫ್ರೆಂಡ್ಸ್, ಯಾವ ಥರ ಕಲರ್ ಆಗಿದೆ ಇದು. ಇನ್ನೊಂದು ಸ್ವಲ್ಪ ಕುದಿಬೇಕಿದು. ಈಗ ಒಮ್ಮೆಗೆ ಈ ಥರ ಎಣ್ಣೆ ಮಾಡಿಟ್ಕೊಂಡ್ರೆ ನಿಮ್ಗೆ ವಾರಕ್ಕೆ ಟೂ ಟೈಮ್ ಹಚ್ಕೊಳಕ್ಕೆ ಅನುಕೂಲ ಆಗುತ್ತೆ. ಒಮ್ಮೆ ಇದನ್ನು ಈ ಎಣ್ಣೆನ ಟ್ರೈ ಮಾಡಿ ನೋಡಿರಿ ಮನೆಯಲ್ಲಿ.
ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಎಲ್ಲ ಆರಿದೆಯಲ್ಲ, ಈ ಈ ಎಣ್ಣೆನ ಈ ಕಡೆ ಬೇರೆ ಕಡೆ ಸೋಸ್ಕೊಂಡ್ಬಿಡೋಣ. ಇದನ್ನು
ಈ ಥರ ಅರಿಬಿಯನ್ನು ಹಾಕಿ ಇದನ್ನು ಇದಕ್ಕೆ ಹಾಕ್ಕೊಳ್ರಿ. ಈ ಥರ ಎಲ್ಲ ಫ್ರೆಶ್ ಮಾಡಿರಿ, ಇದಷ್ಟು ಒಳಗೆ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಹಿಂಡ್ಕೋಬೇಕು ಈ ಎಣ್ಣೆನ. ಈಗ ನೋಡ್ಬೋದು ಕಲರ್ ಎಷ್ಟು ಚೇಂಜ್ ಆಗಿದೆ ಅಂತ ಕ ಎಣ್ಣೆದು. ಇದು ಬೇರೆ ಡಬ್ಬೆಯಲ್ಲಿ ಶಿಫ್ಟ್ ಮಾಡ್ಕೊಂಬಿಡ್ರಿ. ವಾರಕ್ಕೆ ಎರಡು ಸಲ ಹಚ್ಚಿರಿ, ಆಮೇಲೆ ನೈಟ್ ಹಚ್ಕೊಂಡು ಬೆಳಿಗ್ಗೆ ತೊಗೊಂಬಿಡ್ರಿ ಇದನ್ನು. ನಾ ಎಣ್ಣೆನ ಈ ಡಬ್ಬೆಯಲ್ಲಿ ಸೋಸ್ಕೊಳ್ತೇನೆ.